ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲೌಸ್ನಿಂದ ಅಂತಂದರೆ ಅಳತೆ ಬ್ಲೌಸ್ನಿಂದ ಯಾವ ರೀತಿ ಮೆಷರ್ಮೆಂಟನ್ನು ತೊಗೊಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಳತೆ ಬ್ಲೌಸ್ ಇಲ್ಲ ಅಂತ ಹೇಳಿದ್ರೂ ಕೂಡ ನಾವು ಈ ಒಂದು ಮೆಷರ್ಮೆಂಟ್ನ ತೊಗೊಂಡ್ರೆ ಬ್ಲೌಸನ್ನು ಈಸಿಯಾಗಿ ಸ್ಟಿಚ್ ಮಾಡಿ ಕೊಡ್ಬೋದು. ಬಿಗಿನರ್ಸ್ ಕೂಡ ನೋಡ್ಕೊಳ್ಳಿ, ತುಂಬ ಈಸಿಯಾಗಿ ಅಳತೆಯನ್ನು ತಗೊಳ್ಳೋದು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ನಾನು ಬ್ಲೌಸನ್ನು ಈ ರೀತಿ ಫೋಲ್ಡಿಂಗ್ ಮಾಡಿಬಿಟ್ಟು ಈ ರೀತಿ ಇಟ್ಕೊತಾ ಇದ್ದೀನಿ. ಬ್ಲೌಸ್ದು ಬ್ಯಾಕ್ ಸೈಡನ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಮೆಜರ್ಮೆಂಟ್ನ ನಾನಿಲ್ಲಿ ಟೋಟಲ್ ಬ್ಲೌಸ್ದು ಲೆಂತ್ ಎಷ್ಟಿದೆಯೋ ನೋಡಿ, ಇದು ಹನ್ನೆರಡೂವರೆ ಇಂಚಿದೆ. ಇಷ್ಟನ್ನೇ ತಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಏನು ಆ್ಯಡ್ ಮಾಡಬೇಕು ಅನ್ನೋದನ್ನು ನಾನು ಕಟಿಂಗ್ ಮಾಡೋಂಥ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಬರೀ ಎಲ್ಲೆಲ್ಲಿ ಅಳತೆಯನ್ನು ತೊಗೊಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈಗ ಫ್ರಂಟಲ್ಲಿ ಎಷ್ಟು ಬಂದಿದೆ, ಹನ್ನೊಂದು ಇಂಚು ಇದೆ. ರೆಡಿ ಬ್ಲೌಸ್ನ ಸ್ಟಿಚ್ ಮಾಡಿರೋಂಥದ್ದು ಅಷ್ಟನ್ನೇ ಬರ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪಟ್ಟಿ ಪಟ್ಟಿ ಅಳತೆ ಎಷ್ಟಿದೆ, ಮೂರು ಕಾಲು ಇಂಚು ಪಟ್ಟಿ ಅಳತೆ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟು ಇಲ್ಲಿ ಅಗಲ ನಾವು ಹುಕ್ಕೆ ಏನಾಗ್ತೀವೋ ಈ ಕಡೆಯಿಂದ ಇಲ್ಲಿ ಈಚೆ ಸೈಡ್ ತನಕ ಇಲ್ಲಿ ಎಷ್ಟು ಅಗಲ ಇದೆ ಇದನ್ನು ನೋಡ್ಕೊಬೇಕು. ನೆಕ್ಸ್ಟು ಇಲ್ಲಿ ಕಂಕುಳ ಒಂದು ಅಳತೆಯನ್ನು ನೋಡ್ಕೊಬೇಕು. ಹೀಗೇ ಟೇಪ್ನ ಒಂದು ಸ್ವಲ್ಪ ಲೂಸ್ ಮಾಡಿ ಹೀಗೆ ಕರೆಕ್ಟಾಗಿ ಇಟ್ಕೊಂಡು ನೋಡಿದರೆ ಎಂಟು ಇಂಚು ಬರುತ್ತೆ. ಇದನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟು ಶೋಲ್ಡ್ರನ್ನ ಅಳತೆ ಇಲ್ಲಿ ನೋಡಿ ಕರೆಕ್ಟ್ ಎಷ್ಟಿದೆ ನೋಡ್ಕೊಬೇಕು. ಇದು ಎರಡು ಕಾಲು ಇಂಚು ಅಳತೆ ಇದೆ. ಮತ್ತು ಇಲ್ಲಿ ಸ್ಲೀವ್ನ ಲೆಂತು, ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಬೇಕು. ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋಂಗಿಲ್ಲ, ಎಷ್ಟಿದೆ ಅಷ್ಟನ್ನು ಫಸ್ಟು ಬರ್ಕೊಬೇಕು. ನೋಡಿ, ಒಂಬತ್ತು ಕಾಲು ಇಂಚಿದೆ ಸ್ಲೀವ್ನ ಒಂದು ಲೆಂತು. ಎಲ್ಲ ಮೆಷರ್ಮೆಂಟ್ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡೋದಕ್ಕೆ ಆಗಲ್ಲ, ನಾವು ಕಟ್ಟಿಂಗಿಗಿರೋದನ್ನು ಮಾತ್ರ ಆ್ಯಡ್ ಮಾಡ್ಕೊಬೇಕು. ಇದು ಸ್ಟಿಚಿಂಗಿಗಿರೋದು ನೋಡಿ, ಅಗಲ ಐದು ಇಂಚಿದೆ. ಇದನ್ನು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡೋದಕ್ಕೆ ಆಗೋದಿಲ್ಲ, ಇದು ಏನಿದೆಯೋ ಅಷ್ಟನ್ನೇ ಸ್ಟಿಚ್ ಮಾಡಬೇಕು. ಕಟ್ಟಿಂಗಿಗೆ ಅಂದ್ಬಿಟ್ಟು ನಾವು ಯಾವುದನ್ನು ತೊಗೊತೀವೋ ಅದನ್ನು ಮಾತ್ರ ನಾವು ಎಕ್ಸ್ಟ್ರಾ ಅಳತೆನ ಅಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊಬೇಕಾಗುತ್ತೆ. ಇವಾಗ ಇನ್ನು ನೆಕ್ಸ್ಟು ನೆಕ್ನ ಒಂದು ಡೀಪನ್ನು ನೋಡ್ಕೊಳ್ಳೋಣ. ಇಲ್ಲಿ ಮೇಲ್ಭಾಗದಲ್ಲಿ ನಾವು ಏನು ಸ್ಟಿಚ್ ಇದೆಯೋ ಅದಕ್ಕೆ ಕರೆಕ್ಟಾಗಿ ಇಲ್ಲಿ ನೋಡಿ, ಇಲ್ಲಿಗೆ ಟೇಪನ್ನ ಇಟ್ಕೊಂಡು ಅಳತೆಯನ್ನು ತೊಗೊಬೇಕು. ಟೇಪ್ ಸ್ವಲ್ಪ ಎಳೆದಿಟ್ಕೊಬೇಕು. ಆಗ ಟೋಟಲ್ ಸ್ಟಿಚ್ ಆಗಿರೋ ಒಂದು ಅಳತೆ ಐದೂವರೆ ಇಂಚು ಇದೆ.
ನೆಕ್ಸ್ಟು ಬ್ಯಾಕ್ ಸೈಡು, ಬ್ಯಾಕಲ್ಲಿ ಎಷ್ಟಿದೆ ಅಂತ ನೋಡ್ಕೊಬೇಕು. ಡೀಪ್ ಜಾಸ್ತಿ ಇರೋ ಬ್ಲೌಸ್ ಆದರೆ ಜಾಸ್ತಿ, ಇಲ್ಲ ಇದೆಷ್ಟಿದೆಯೋ ಅಷ್ಟೇ ಆದರೆ ಅಷ್ಟನ್ನೇ ನಾವು ಆ್ಯಡ್ ಮಾಡ್ಕೊಬೇಕು. ಏಳುವರೆ ಇಂಚು ಬ್ಯಾಕಲ್ಲಿ ಮೆಷರ್ಮೆಂಟು ಅಳತೆ ಇದೆ. ಈಗ ಎರಡು ಕಡೆ ಆಯಿತು. ನೆಕ್ಸ್ಟು ಕಂಕುಳ ಹತ್ರ ಅಂತ ಅಂದರೆ ಆರ್ಮ್ ಹೋಲ್ನ ಒಂದು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಬೇಕು. ಇದು ನೋಡಿ ಹೀಗೆ ಇಟ್ಬಿಟ್ಟು ನೋಡ್ಕೊಬೇಕು. ಐದೂವರೆ ಇಂಚು ಅಳತೆ ಇದೆ ಟೋಟಲ್. ನೋಡಿ ಹೀಗೆ ನೋಡೋದಾದರೆ ಐದೂವರೆ ಇಂಚು ಅಳತೆ ಇದೆ, ಅದನ್ನು ಕೂಡ ನಾವು ಆ್ಯಡ್ ಮಾಡ್ಕೊಬೇಕು. ಮತ್ತು ಎದೆ ಸುತ್ತಳತೆ, ಎದೆ ಸುತ್ತಳತೆ ತಗೊಳ್ಳೋದು ತುಂಬ ಈಸಿ. ಬ್ಯಾಕಲ್ಲಿ ನೋಡಿ ಈ ಸ್ಟಿಚ್ಚಿಂದ ಈ ಸ್ಟಿಚ್ಚಿಗೆ ಟೇಪನ್ನು ಹಿಡ್ಕೊಬೇಕು. ಹದಿನೇಳು ಇಂಚು, ಹದಿನೇಳು ಅಂತ ಹೇಳಿದ್ರೆ ಟೋಟಲು ಮೂವತ್ತ್ನಾಲ್ಕು ಇಂಚು ಎದೆ ಸುತ್ತಳತೆ ಬರುತ್ತೆ. ಮತ್ತು ಇಲ್ಲಿ ಸೊಂಟದ ಒಂದು ಅಳತೆ ನೋಡಿ, ಸೊಂಟದ ಅಳತೆ ಹೀಗೆ ಎಕ್ಸ್ಟ್ರಾ ಕಾಜಾ ಪಟ್ಟಿ ಬರುತ್ತೆ, ಅದನ್ನು ಬಿಟ್ಟು ಆ ಸ್ಟಿಚಿಂಗಿಂದ ಈಚೆ ಕಡೆಗೆ ಅಳತೆಯನ್ನು ತಗೊಬೇಕು. ನೋಡಿ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಅಳತೆಯನ್ನು ತೊಗೊಬೇಕು. ಇಲ್ಲಾಂತ ಹೇಳಿದ್ರೆ ನಾವು ಸ್ಟಿಚ್ ಮಾಡಿದ ಮೇಲೆ ಸೊಂಟ ಲೂಸ್ ಆಗುತ್ತೆ. ನೋಡಿ ಇಪ್ಪತ್ತೇಳುವರೆ ಇಂಚು ಸೊಂಟದ ಒಂದು ಅಳತೆ ಸಿಕ್ಕಿದೆ. ಈಗ ಟೋಟಲ್ ಬ್ಲೌಸಿಗೆ ಇಷ್ಟು ಅಳತೆ ಸಾಕು. ಒಬ್ಬೊಬ್ಬರ ಮೆಷರ್ಮೆಂಟು ಒಂದೊಂದು ಥರ ಇರುತ್ತೆ, ಆದ್ರೂ ಇಷ್ಟು ಮೆಷರ್ಮೆಂಟು ಸಾಕಾಗುತ್ತೆ. ಫ್ರಂಟಲ್ಲಿ ಕಸ್ಟಮರ್ ಮೇಲೆ ಡಿಪೆಂಡು, ಬೇಕು ಅಂತ ಹೇಳಿದರೆ ಒಂದು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಬೋದು, ಇಲ್ಲ ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಬೋದು. ನಾನಿಲ್ಲಿ ಕಾಲು ಇಂಚಷ್ಟೇ ಎಕ್ಸ್ಟ್ರಾ ಇಟ್ಕೊಳ್ಳೋದು, ಯಾಕೆ ಅಂತ ಹೇಳಿದ್ರೆ ಈ ಒಂದು ಬ್ಲೌಸ್ನ ಮೆಷರ್ಮೆಂಟು ಅಷ್ಟೇ ಇರೋದು, ಅದಕ್ಕೆ ನೋಡಿ ಇಷ್ಟೇ. ಸೊ ವಿಡಿಯೋ ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಮನೆಯಲ್ಲಿದ್ದುಕೊಂಡೇ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ನೊಂದಿಗೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್.